ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ತಾಲೂಕು ದೊಡ್ಡಾಲಹಳ್ಳಿ ಉಯ್ಯಂಬಳ್ಳಿ ಹೋಬಳಿಯ ಒಂದು ಹೆಡ್ ಕ್ವಾರ್ಟರ್ ಇದ್ದೀನಿ ಸ್ನೇಹಿತರೆ. ನೋಡಿ, ನಿಮ್ಗೆಲ್ಲೊಂದು ಕಚೇರಿಗಳು ತೋರಿಸ್ತೀನಿ, ನೀವು ನೋಡಿ ಸರ್ಪ್ರೈಸ್ ಆಯ್ತೀರಾ. ನೋಡಿ, ಅಂಚೆ ಕಚೇರಿ, ತಾಂತ್ರಿಕ ಸೇವಾ ಕೇಂದ್ರ, ನಾಡ ಕಚೇರಿ, ರೈತ ಸಂಪರ್ಕ ಕೇಂದ್ರ, ಈ ಎಲ್ಲ ಕೂಡ ಒಂದೇ ಕಟ್ಟಡದಲ್ಲಿದೆ ಸ್ನೇಹಿತರೆ. ಮತ್ತೆ ಇನ್ನೂ ಒಂದು ವಿಶೇಷತೆ ಹೇಳ್ತೀನಿ ಕೇಳಿ. ಈ ಒಂದು ಜಾಗಕ್ಕೆ ಬರುವಂತ ಜನಗಳಿಗೆ ಪಾರ್ಕಿಂಗ್ಗೋಸ್ಕರ ಕಟ್ಸಿರುವಂತ ಜಾಗ ನೋಡಿ ಸ್ನೇಹಿತರೆ, ಎಷ್ಟು ಸುಸಜ್ಜಿತವಾದಂತ ಒಂದು ಪಾರ್ಕಿಂಗ್ನ ನಿರ್ಮಾಣ ಮಾಡಿದ್ದಾರೆ ನೋಡಿ, ಎಷ್ಟು ವಿಶಾಲವಾಗಿದೆ ನೋಡಿ. ಸುಮ್ಮನೆ ಒಂದು ಕಂಪೇರ್ ಮಾಡಿ ಮಳವಳ್ಳಿ ಜನ, ಮಳವಳ್ಳಿ ನಮ್ಮ ತಾಲೂಕು ಕೇಂದ್ರ ಇದೆಯಲ್ಲ, ಮಂಡ್ಯ ಜಿಲ್ಲೆಯ ಅತ್ಯಂತ ದೊಡ್ಡ ತಾಲೂಕು ಸ್ನೇಹಿತರೆ. ಅಲ್ಲಿ ಪೋಸ್ಟ್ ಆಫೀಸ್ಗೂ ಕೂಡ ಒಂದು ಸ್ವಂತ ಕಟ್ಟಡ ಇಲ್ಲ, ಯಾವುದೋ ಒಂದು ಕಡೆ ಬಾಡಿಗೆ ಮಾಡ್ಕೊಂಡಿದ್ದಾರೆ. ಮತ್ತೆ ಯಾವುದೇ ಒಂದು ಕಚೇರಿಗಳಿಗೆ ಸರಿಯಾದಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ DK Shivakumar ಅವರು ತಮ್ಮ ಹುಟ್ಟೂರಾದಂಥ ದೊಡ್ಡಾಲಹಳ್ಳಿ ಗ್ರಾಮದಲ್ಲಿ ಯಾವ ರೀತಿ ಸುಸಜ್ಜಿತವಾಗಿ ಒಂದು ಪಾರ್ಕಿಂಗ್ ನಿರ್ಮಾಣ ಮಾಡಿದ್ದಾರೆ, ಈ ಕಟ್ಟಡಗಳನ್ನ ಯಾವ ರೀತಿ ನಿರ್ಮಾಣ ಮಾಡಿಸಿದ್ದಾರೆ ನೋಡಿ. ಅವ್ರ ಬಗ್ಗೆ ಏನೇ ಒಂದು ದೂರುಗಳಿರಲಿ, ಕೆಟ್ಟ ಹೆಸರಿರಲಿ, ಆದರೆ ತನ್ನ ಹುಟ್ಟೂರ್ ಬಗ್ಗೆ ಯಾವ ರೀತಿ ಅಭಿಮಾನ ಪ್ರೀತಿನ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ಒಂದು ಕಟ್ಟಡಗಳೇ ಸಾಕ್ಷಿ ಸ್ನೇಹಿತರೆ. ಇದನ್ನ ನೋಡಿ ನಮ್ಮ ಹಾಲಿ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ತಿಳ್ಕೊಳ್ಬೇಕಾಗಿರೋದು, ಮತ್ತೆ ಹುಟ್ಟೂರಿನ ಪ್ರೇಮ, ಹುಟ್ಟೂರಿನ ಪ್ರೀತಿ ಏನು ಅಂತ ಅವರು ಅರ್ಥ ಮಾಡ್ಕೋಬೇಕಾಗಿದೆ ಸ್ನೇಹಿತರೆ. ಅಟ್ಲೀಸ್ಟ್ ಮಳವಳ್ಳಿಗೆ ಬೇಡ, ಅವರು ಸ್ವಗ್ರಾಮವಾದಂಥ ಪೂರಿಗಾಲಿನ ಒಂದು ಸುಸಜ್ಜಿತವಾದಂಥ ಗ್ರಾಮವಾಗಿ ನಿರ್ಮಾಣ ಮಾಡೇ ಇಲ್ಲ ಅವರು. ಧನ್ಯವಾದ ಈ ಸ್ಟೋರಿ ನೋಡೋದಕ್ಕಾಗಿ. ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ. ಮತ್ತೊಂದು ಸ್ಟೋರಿಯಿಂದ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದ.